ಮಹಾರಾಷ್ಟ್ರದಲ್ಲಿ ಪ್ರಕರಣ ದಾಖಲಾಗಿ 304 PC ಇದು PNDT 23 ಆಗಿದೆ. ಹೀಗಾಗಿ ಬಾಗಲಕೋಟೆಗೆ ವರ್ಗಾವಣೆ ಆಗಿದೆ.
ಬಾಗಲಕೋಟೆಗೆ ವರ್ಗಾವಣೆ ಆಗೈತೆ. ಬಾಗಲಕೋಟೆ
ಬಾಗಲಕೋಟೆಗೆ ವರ್ಗಾವಣೆ ಆದರೂ ಸಹಿತ ಅಲ್ಲಿ ಇದು ಡಿಟೆಕ್ಷನ್ ಆಗಿದ್ದ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಪತ್ರ ವ್ಯವಹಾರ ಮಾಡಲಿಕ್ಕೆ ಈಗಾಗಲೇ ತಿಳಿಸಿದ್ದೇನೆ.
ಕೈ ತೆಗಿ ಸರ್, ಇದ್ರ ಮ್ಯಾಗ ಇಡಬೇಡ್ರಿ, ಭಾರ ಆಗುತ್ತೆ ಅದ್ರ ಮ್ಯಾಗ ಅದ.
ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಲ್ಲಿ ಬಹುತೇಕ ಆ ಜಿಲ್ಲಾಧಿಕಾರಿಗಳು ಪತ್ರ ವ್ಯವಹಾರ ಮಾಡಿ ಸಂಬಂಧಪಟ್ಟಂಥ ಎಲ್ಲಿ ಡಿಟೆಕ್ಷನ್ ಆಗಿದೆ ಆ ವೈದ್ಯಾಧಿಕಾರಿಗಳ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಆ ಆಸ್ಪತ್ರೆ ಅಥವಾ ಸ್ಕ್ಯಾನಿಂಗ್ ಸೆಂಟರ್ ಏನಿದೆ ಅದು ಸೀಸ್ ಮಾಡಬೇಕು. ಆ ನಿಟ್ಟಿನಲ್ಲಿ DC ಅವರು ಪತ್ರ ವ್ಯವಹಾರ ಮಾಡಬೇಕಂತೇಳಿ DC ಅವರನ್ನ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಈ ರಾಜ್ಯದಲ್ಲಿ ಈ ಸ್ಟೇಷನಲ್ಲಿ ಏನು ಲಿಮಿಟಲ್ಲಿ ಆಗಿದೆ, ಈ ಲಿಮಿಟಲ್ಲಿ ನಿನ್ನೆ MTP ಮಾಡ್ಕೊಳ್ಳಿಕ್ಕೆ ತಿಳಿಸಿದ್ವಿ ಅಂತಕ್ಕಂಥ ಮಾತು DH ಅವರು ಮತ್ತು ನೋಡಲ್ ಆಫೀಸರ್ ಹೇಳಿದ್ದಾರೆ. MTP ಜೊತೆಗೆ PCPNDTಗೂ ಕೂಡ ಪ್ರಾಧಿಕಾರದಲ್ಲಿ PCR ಮಾಡ್ಕೊಳ್ಬೇಕು, MTPಯಲ್ಲಿ FIR ಮಾಡಬೇಕು, ಮಾಡಿ ಕೋರ್ಟಿಗೆ ಸಲ್ಲಿಸಬೇಕು. ಮತ್ತು ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ, ಕಂಡು ಬರ್ತಾ ಇದೆ. ಅವರು ಕೂಡ ನಮ್ಮ ಅಗತ್ಯ ಸಹಕಾರ ಆರೋಗ್ಯ ಇಲಾಖೆ ಅಧಿಕಾರಿಗಳು ನೀಡಿದಲ್ಲಿ ಆ ಒಂದು ಆರೋಪಿಗೆ ಸೂಕ್ತವಾದ ಶಿಕ್ಷೆ ಮಾಡಲಿಕ್ಕೆ ನಾವು ಸದಾ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈ ಒಂದು ಇಂಥ ದುರಂತದ ಪ್ರಕರಣವನ್ನು ನಾವು ನೀವು ನಿರೀಕ್ಷಿಸಬಾರ್ದು. ಮುಂದಿನ ದಿನಮಾನಗಳಲ್ಲಿ ಈ ಜಿಲ್ಲೆಯಲ್ಲಿ 183 ಸ್ಕ್ಯಾನಿಂಗ್ ಸೆಂಟರ್ಸ್ ಇವೆ ಅಂತಕ್ಕಂಥ ಮಾಹಿತಿ ಈಗ ನಾನು ನೋಡಲ್ ಆಫೀಸರಿಂದ ಪಡ್ಕೊಂಡಿದ್ದೇನೆ. ಸುಮಾರು ಈ ಮಹಾಲಿಂಗಪುರದಲ್ಲೇ 3 PCR ಮಾಡಿದ್ದೀನಿ ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ.
ಯಾವ್ದು ಸರ್ ಲೋ ಟರ್ನ್?
ಇದರಲ್ಲಿ ನೋಡಲ್ ಆಫೀಸರ್ ಅವ್ರದ್ದು ಇದರಲ್ಲಿ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ ನಾನು ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಹೇಳಿದ್ದೇನೆ, DC ಅವರ ಗಮನಕ್ಕೆ ತಂದು ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಸಲ್ಲಿಸಬೇಕಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಹೀಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು DH ಅವರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಲಿಂಗಾನುಪಾತ ಬಹಳಷ್ಟು ಕುಸಿತ ಇದೆ. ಕುಸಿತ ಅಂತಕ್ಕಂಥ ಸಂದರ್ಭದಲ್ಲಿ ಮತ್ತು ಈ ಒಂದು ಸ್ತ್ರೀ ಸಮಾನತೆಗೆ ಹೋರಾಟ ಮಾಡಿದಂಥ ವಿಶ್ವಗುರು ಬಸವಣ್ಣವರ ಜನ್ಮಸ್ಥಳದಲ್ಲಿ ಈ ಥರದ ಒಂದು ಹೇಯವಾದ ಕೃತ್ಯಗಳಿಗೆ ಆಯೋಗ ಯಾವತ್ತೂ ಸಹಿಸಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಒಂದು PCPNDT ಅಧ್ಯಕ್ಷರಾಗಿರ್ತಕ್ಕ ಹಿನ್ನೆಲೆಯಲ್ಲಿ ಕನಿಷ್ಠ 5 ಟೀಮ್ ಮಾಡುವ ಮೂಲಕ ಈ ಒಂದು ಸ್ಟ್ರಿಂಗ್ ಆಪರೇಷನ್ ಮಾಡಬೇಕು. ಆಮೇಲೆ ಎಲ್ಲ ಕಡೆ ಕ್ಷಿಪ್ರ ಕಾರ್ಯಾಚರಣೆ ಮಾಡುವ ಮೂಲಕ ಇಂಥ ಒಂದು ಕೃತ್ಯಗಳಿಗೆ ಕಡಿವಾಣ ಹಾಕಬೇಕು ಅಂತಕ್ಕಂಥ ಮಾತನ್ನು ನಾನು ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಮತ್ತು ಈ ಥರದ ಸಂಶಯಗಳು ಈಗಾಗಲೇ ಬಹಳಷ್ಟು ಅನಾಮಧೇಯ ಕರೆಗಳು ಬಂದಿವೆ. ಬಾಗಲಕೋಟೆ ಜಿಲ್ಲೆ ಭೇಟಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ TP ಬಂದ ತಕ್ಷಣ ನಾನು ಸುಮಾರು ಒಂದು 15-20 ಜನ ಫೋನ್ ಮಾಡಿ ಈ ನಮ್ಮ ಜಿಲ್ಲೆಯಲ್ಲಿ ಬಹಳ ಅವ್ಯವಸ್ಥೆ ನಡೀತಾ ಇದೆ, ದಯವಿಟ್ಟು ನಿಮ್ಮ ಆಯೋಗದ ವತಿಯಿಂದ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕಂತ ಮನವಿಯನ್ನು ಬಹಳಷ್ಟು ಹಿರಿಯರು ನಮಗೆ ಮಾಡ್ಕೊಂಡಿದ್ದಾರೆ. ಆ ಹಿನ್ನೆಲೆ ನಾವು ಗಮನಿಸ್ತಾ ಇದ್ದೀವಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಕಡಿವಾಣ ಜಿಲ್ಲಾಡಳಿತ ಹಾಕಬೇಕಂತಕ್ಕಂಥ ನಾನು ತಮ್ಮ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಕೋರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಇದೇ ಥರ ಮುಂದುವರೆದ್ರೆ ಆಯೋಗ ಸುಮ್ಮನೆ ಇರಲ್ಲ, ಬಂದು ಸ್ವತಃ ಈ ಥರ ಭೇಟಿ ಕೊಟ್ಟು ಸ್ವತಃ ಆಯೋಗನೇ ದಾಳಿ ಮಾಡುವ ಮೂಲಕ ನಿಯಂತ್ರಣ ಮಾಡಲಿಕ್ಕೆ ಮುಂದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಸರ್, ಈಗ ಸ್ಕ್ಯಾನಿಂಗ್ ಮಷೀನು ಎಲ್ಲ ಇಟ್ಕೊಂಡು ಯಾವ ರೀತಿ ಬಂತು ಸ್ಕ್ಯಾನಿಂಗ್ ಮಷೀನ್? ಅಟೆಂಡಿಂಗ್ ಡಾಕ್ಟರ್.
ಏನಂತ ಅದ್ರ ಬಗ್ಗೆ ಏನಾದರೂ?
ಅದ್ರ ಬಗ್ಗೆ ನಾನು ಈಗಾಗಲೇ DH ಅವ್ರಿಗೆ ಹೇಳಿದ್ದೀನಿ.
ಸರ್, ಕೈ
ಅನಧಿಕೃತವಾಗಿ ಆ ಒಂದು ಯಾವುದೋ ಗೋಕಾಕ್ ಒಂದು ರಿಸಿಪ್ಟ್ ನೋಡಿದೆ ನಾನು.
ರೇ ಸರ್, ಸ್ವಲ್ಪ
ಗೋಕಾಕಲ್ಲಿ ಆಸ್ಪತ್ರೆ ಇದೆ, MBEH ಅಂತದ್ದು ಯಾವ ಡಿಗ್ರಿ ಇದೆ ನನಗೆ ಗೊತ್ತಿಲ್ಲ DH ಅವ್ರು ಅಂತ ಕೇಳಿದೆ. ಸರ್ ನನಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ಪೂರ್ತಿ ಇದು ಒಂದು ವ್ಯವಸ್ಥಿತವಾದ ಜಾಲದ ಹಿನ್ನೆಲೆಯಲ್ಲಿ ಈ ಥರ ಕರ್ತ ನಡೀತಾ ಇದೆ. ಇದಕ್ಕೆ ಯಾರು ಕುಮ್ಮಕ್ಕಿದೆ ಅನ್ನೋದ್ರ ಬಗ್ಗೆನೂ ನಾವು ಪತ್ತೆ ಹಚ್ತೀವಿ. ಯಾರೇ ಇದ್ದರೂ ಕೂಡ, ಅವ್ರು ಯಾರೇ ಎಂಥ ದೊಡ್ಡ ಅಧಿಕಾರಿ ಇರಲಿ, ಯಾರೇ ಇರಲಿ, ಯಾರೇ ಇದ್ರೂ ಕೂಡ ಸೂಕ್ತ ಕ್ರಮಕ್ಕೆಲ್ಲ ಸರ್ಕಾರ ಮಟ್ಟದಲ್ಲಿ ನಾವು ಶಿಫಾರಸು ಮಾಡ್ತೀವಿ.
ಈಗ 2019ರಾಗ ಬೇಲ್ ಮೇಲೆ ಇರುವಂಥ ಮಹಿಳೆ
ಸೋನಾಲಿ
22
19ರಾಗ ಹೋಯ್ತ್ರಿ.
ಅದು ಬೇರೆ ಇದೆ, 22 ಬೇರೆ.
ಆಯ್ತು, 22 ಬೇಲ್ ಆಯ್ತು, ಬೇಲ್ ಮೇಲೆ ಹೊರಗಿದ್ದಾರಲ್ಲ, ಇದ್ರೂ ಕೂಡ ಆ ಮಹಿಳೆ ಮೇಲೆ ಗಂಭೀರವಾಗಿ ಕಣ್ಣು ಯಾರು ಇಡ್ಲಿಲ್ವಾ? ಇಲಾಖೆ ಗೊತ್ತಿದ್ದು ಕೂಡ ಸೀರಿಯಸ್ ಮ್ಯಾಟ್ರ್, ಒಬ್ಬ ಮಹಿಳೆ ಬಲಿಯಾಗುವವರೆಗೂ ಕೂಡ ಪ್ರಕರಣ ಗಂಭೀರತೆ ಯಾರು ತಗೊಳ್ಳಿಲ್ಲ ಇಲಾಖೆಯವರು.
ಸರ್, ಇದು ಕೈ ಬಾರ್ ಹಾಕ್ರಿ ಕ್ಯಾಮರಾ.
ಅದ್ರ ಬಗ್ಗೆನೇ ಈಗಾಗಲೇ PCPNDT nodal officer ಅವರ ಜವಾಬ್ದಾರಿ ಆಗಿರ್ತದೆ. ಅವ್ರ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ನಾನು ಈಗಾಗಲೇ ನಮ್ಮ ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೆ ಹೇಳಿದ್ದೇನೆ, ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರಬೇಕು, ತಂದು ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಸಲ್ಲಿಸಬೇಕಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಸರ್, ಸ್ವಲ್ಪ ಬ್ಯಾಕ್ ಫೇಸ್ ಬರತ್ತೆ.
ಸರ್, ಅದು ಮೊಬೈಲ್ ನೀವು ತೊಗೊಂಡ್ರಲ್ಲ, ಏನು ಸರ್ ಮೊಬೈಲ್?
ಮೊಬೈಲ್ನಲ್ಲಿ ನಮ್ಮ ಮಾನ್ಯ ಇವರು ಸರ್ಕಲ್ ಆಯೋ ಯಾರು ನೀವೇ ಸರ್, ಆಯೋ CPI ಅವರು, ಅವ್ರಿಗೆ ಈಗಾಗಲೇ ತಿಳಿಸಿದ್ದೇನೆ.
CP ಅದ ಸರ್. ನಿಂತ್ಕೊನ
ಮೊಬೈಲ್ನಲ್ಲಿರ್ತಕ್ಕಂಥ ಮಾಹಿತಿ ತಾವು ಕಲೆ ಹಾಕಿರಿ, CDR ತಗೊಳ್ರಿ.
ರೇ ಸರ್, ಫೇಸ್ ಬರಲ್ಲ.
ಸಾಧ್ಯ ಆದಷ್ಟು ಇದಕ್ಕೆ ಇನ್ನಾದರೂ ಯಾರ್ಯಾದ್ರು ಕಿಂಗ್ ಪಿನ್ಸ್ ಇದ್ದಾರಾ, ಇದರಲ್ಲಿ ಯಾರ್ಯಾರು ಭಾಗಿಯಾದಾರ ಅನ್ನೋ ಬಗ್ಗೆ ನಿಷ್ಪಕ್ಷವಾದ ತನಿಖೆ ಮಾಡುವ ಮೂಲಕ ಇಂಥ ಅವೈಜ್ಞಾನಿಕ ಇದಕ್ಕೆ ನೀವೆಲ್ಲರೂ ಕೂಡ ಬ್ರೇಕ್ ಹಾಕಬೇಕಂತಕ್ಕಂಥ ಮಾಹಿತಿಯನ್ನು ಅವ್ರಿಗೆ ಹೇಳಿದ್ದೇನೆ.
ಈಗ ಸೋನಾಲಿ ಮನೆಯವರಿಂದ ಮಾತ್ರ ದೂರು ದಾಖಲಾಗಿದೆ ಸರ್, ಆಯೋಗದಿಂದ ಅಥವಾ ಆರೋಗ್ಯ ಇಲಾಖೆ ಏನಾದರೂ?
ತೆಗೀರಿ ಸರ್.
ನಾವು ಅದನ್ನ ಹೇಳ್ದಲ್ಲ, ನಾವು ಸ್ವಯಂ ಪ್ರೇರಿತವಾಗಿ ನಾವು ದೂರು ದಾಖಲು ಮಾಡ್ಕೊಳ್ತಾ ಇದ್ದೀವಿ. 3 ದಿವಸದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಸಂಪೂರ್ಣವಾದ ವರದಿ ಕೊಡಲಿಕ್ಕೆ ನಾವು ನಮ್ಮ ಆಯೋಗದ ಪತ್ರ ಬರೀತಾ ಇದ್ದೀವಿ. ವರದಿ ಬಂದ ನಂತರ ಅದರಲ್ಲಿ ವರದಿಯಲ್ಲಿ ಇದ್ದಂಥ ಅಂಶಗಳನ್ನು ತಿಳ್ಕೊಂಡು ಮತ್ತೆ ನಾವು ಸ್ವಯಂ ಪ್ರೇರಿತ ದಾಖಲು ಮಾಡ್ಕೊಂಡು ಸಂಬಂಧಪಟ್ಟರಿಗೆ
ಸರ್, ಎತ್ರಿ.
ಈಚೆ ಕಡೆ ಬಂದು ಹಿಡಿಲ್ಲ, ಇಲ್ಲಿ ಬಾಜು ಹೋಗಿ ಅದ್ರ ಮ್ಯಾಗ ಇಟ್ಕೊಂಡು.
ಸಮನ್ಸ್ ಮಾಡುವ ಮೂಲಕ ಕರೆದು ವಿಚಾರಣೆ ಮಾಡ್ತೀವಿ.
Thank you sir.
Thank you.